ಸಿಎಂ ಸಿದ್ದರಾಮಯ್ಯನವರ ಮುಂದೆ ಲೋಕಾಯುಕ್ತ ಹತ್ತು ಹಲವು ಪ್ರಶ್ನೆಗಳನ್ನ ಇಟ್ಟಿದ್ರು. ಆ ಒಂದು ಅಷ್ಟೂ ಪ್ರಶ್ನೆಗಳಿಗೂ ಸಹ ಸಿಎಂ ಸಿದ್ದರಾಮಯ್ಯನವರು ಯಾವ ತರ ಉತ್ತರಿಸಿದ್ರು ಅನ್ನುವಂತಹ ಇಂಚಿಂಚು ಮಾಹಿತಿ ಕೂಡ ಬಿಟಿವಿಲಿ ಲಭ್ಯ ಆಗಿದೆ. ಅವ್ರು ಹೇಳ್ತಾರೆ, ಪತ್ನಿ ಮೂಡಾಗೆ ಪತ್ರ ಬರೆದಿರುವಂತಹ ವಿಚಾರ ನಿಮ್ಗೆ ಗೊತ್ತಾ ಅಂತ ಕೇಳಿದಾಗ, ಪತ್ನಿ ಮೂಡಾಗೆ ಪತ್ರ ಬರೆದಿರುವಂತಹ ವಿಚಾರ ನನಗ್ ಗೊತ್ತಿಲ್ಲ, ಪತ್ನಿ ನೀಡಿದ ಅರ್ಜಿಗೆ ವೈಟ್ನರ್ ಹಾಕಿದ್ದು ಕೂಡ ನನಗೆ ಗೊತ್ತಿಲ್ಲ, ಪತ್ನಿ ಖಾಸಗಿ ಹಾಜರಾತಿ ವಿಚಾರವೂ ಕೂಡ ನನ್ಗೆ ಗೊತ್ತಿಲ್ಲ, ಹದ್ನಾಲ್ಕು ಸೈಟ್ ಬಗ್ಗೆ ಅಫಿಡವಿಟ್ ನಲ್ಲಿ ಘೋಷಿಸಿದ ಬಗ್ಗೆ ನನಗ್ ನೆನಪೇ ಇಲ್ಲ, ಹದ್ನಾಲ್ಕು ಸೈಟ್ಗಳ ಬಳಿ ಹೋಗಿ ನಾನು ಈವರೆಗೂ ಕೂಡ ಭೇಟಿಯನ್ನ ನೀಡಿಲ್ಲ. ಈ ತರ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಮೂಡಾಗೆ ಪತ್ನಿಯವರು ಪತ್ರ ಬರೆದಿರೋದು ನಿಮ್ಗೆ ಏನಾದ್ರೂ ಗೊತ್ತಾ? ಇಲ್ಲ, ನನಗೆ ಗೊತ್ತಿಲ್ಲ. ಪತ್ನಿಯವರು ಮೂಡಾಗೆ ಪತ್ರ ಬರೆದಿರುವ ವಿಚಾರ ನನಗೆ ಗೊತ್ತಿಲ್ಲ. ಹಾಗೇನೆ ಪತ್ನಿ ನೀಡಿದ ಅರ್ಜಿಗೆ ವೈಟ್ನರ್ ಹಾಕಿದ್ದು ನಿಮ್ಗೆ ಗೊತ್ತಾ ಏನಾದ್ರೂ? ಯಾರಾದ್ರೂ ವೈಟ್ನರ್ ಹಾಕಿದ್ರೆ? ಇಲ್ಲ, ನನಗೆ ಗೊತ್ತಿಲ್ಲ. ಪತ್ನಿ ಖಾಸಗಿ ಹಾಜರಾತಿ ವಿಚಾರವೂ ಕೂಡ ಏನಾದ್ರೂ ಗೊತ್ತಿರಬಹುದಾ ನಿಮ್ಗೆ ಅಂತ ಕೇಳಿದಾಗ ಸಿಎಂ ಸಿದ್ದರಾಮಯ್ಯನವರು ನನಗೆ ಗೊತ್ತಿಲ್ಲ, ಪತ್ನಿಯವರು ಖಾಸಗಿ ಹಾಜರಾತಿ ವಿಚಾರ ನನಗೆ ಗೊತ್ತಿಲ್ಲ. ಇನ್ನು ಹದ್ನಾಲ್ಕು ಸೈಟ್ ಬಗ್ಗೆ ಅಫಿಡವಿಟ್ ನಲ್ಲಿ ಘೋಷಿಸಿದ್ದು ಏನಾದ್ರೂ ನಿಮ್ಗೆ ನೆನಪಿದ್ಯಾ? ಯಾವಾಗ ಘೋಷಿಸಿದ್ದು ಅಂದ್ರೆ ನನಗೆ ನೆನಪಿಲ್ಲ ಇದ್ರ ಬಗ್ಗೆ. ಹದ್ನಾಲ್ಕು ಸೈಟ್ಗಳ ಬಳಿ ಹೋಗಿ ನಾನು ಈವರೆಗೂ ಕೂಡ ಭೇಟಿನೇ ನೀಡಿಲ್ಲ, ಆ ಹದ್ನಾಲ್ಕು ಸೈಟ್ಗಳ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಲೋಕಾಯುಕ್ತ ಕೇಳಿರುವಂತಹ ಪ್ರಶ್ನೆಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಉತ್ತರಿಸಿದ್ದಾರೆ. ಲೋಕಾಯುಕ್ತ ಕೇಳಿದ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಸಿಎಂ ಅವ್ರದ್ದು ಒಂದೇ ಉತ್ತರ. ಪತ್ನಿಯವರು ಮೂಡಾಗೆ ಪತ್ರ ಬರ್ದಿದ್ ನನ್ಗೆ ಗೊತ್ತಿಲ್ಲ, ವೈಟ್ನರ್ ಹಾಕಿರೋದು ನನಗೆ ಗೊತ್ತಿಲ್ಲ, ಹದ್ನಾಲ್ಕು ಸೈಟ್ಗಳ ಬಳಿ ನಾನು ಹೋಗಿಲ್ಲ, ಅಫಿಡವಿಟ್ ನಲ್ಲಿ ಹದ್ನಾಲ್ಕು ಸೈಟ್ಗಳ ಬಗ್ಗೆ ಅಫಿಡವಿಟ್ ನಲ್ಲಿ ಘೋಷಿಸಿರೋ ಬಗ್ಗೆ ನನಗ್ ನೆನಪಿಲ್ಲ, ಇನ್ನು ಪತ್ನಿ ಖಾಸಗಿ ಹಾಜರಾತಿ ವಿಚಾರವೂ ಕೂಡ ನನಗ್ ಗೊತ್ತಿಲ್ಲ, ಯಾವುದು ಕೂಡ ನನಗೆ ಗೊತ್ತಿಲ್ಲ, ಅಫಿಡವಿಟ್ ನಲ್ಲಿ ಏನು ಘೋಷಿಸಿದ್ದಾರೆ ಹದ್ನಾಲ್ಕು ಸೈಟ್ಗಳ ಬಗ್ಗೆ ಅದು ನೆನಪಿಲ್ಲ. ಇನ್ನು ಅಷ್ಟೇ ಅಲ್ಲ, ಹದ್ನಾಲ್ಕು ಸೈಟ್ಗಳ ಬಳಿ ಹೋಗಿ ನಾನು ಈವರೆಗೂ ಕೂಡ ಆ ಸೈಟ್ಗಳನ್ನ ನೋಡಿಲ್ಲ, ಭೇಟಿನೇ ನೀಡಿಲ್ಲ ಅಂತ ಹೇಳಿ ಲೋಕಾಯುಕ್ತ ಮುಂದೆ ಸಿಎಂ ಸಿದ್ದರಾಮಯ್ಯನವರು ಉತ್ತರಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಮುಂದೆ ಹತ್ತು ಹಲವು ಪ್ರಶ್ನೆಗಳನ್ನ ಲೋಕಾಯುಕ್ತ ಇಟ್ಟಿದ್ರು. ಸೊ ಅದಕ್ಕೆಲ್ಲದಕ್ಕೂ ಕೂಡ ಉತ್ತರಿಸಿದ್ದಾರೆ. ಎಲ್ಲಾ ಪ್ರಶ್ನೆಗಳಿಗೂ ಅವರಲ್ಲಿ ಇರುವಂತಹದ್ದು ಒಂದೇ ಉತ್ತರ, ನನಗೆ ಯಾವ್ದು ಗೊತ್ತಿಲ್ಲ, ನನಗೆ ನೆನಪಿಲ್ಲ ಅನ್ನುವಂಥದ್ದು. ಪತ್ರ ಬರ್ದಿರೋದು, ಪತ್ನಿ ಪತ್ರ ಬರ್ದಿರೋದು ನನಗೆ ಗೊತ್ತಿಲ್ಲ, ಪತ್ನಿ ನೀಡಿದ ಅರ್ಜಿಗೆ ವೈಟ್ನರ್ ಹಾಕಿದ್ದು ನನಗೆ ಗೊತ್ತೇ ಇಲ್ಲ, ಇನ್ನು ಪತ್ನಿ ಖಾಸಗಿ ಹಾಜರಾತಿ ವಿಚಾರವೂ ಕೂಡ ನನಗೆ ಗೊತ್ತಿಲ್ಲ, ಹದ್ನಾಲ್ಕು ಸೈಟ್ ಬಗ್ಗೆ ಅಫಿಡವಿಟ್ ನಲ್ಲಿ ಘೋಷಿಸಿರೋ ಬಗ್ಗೆ ನನಗೆ ಅಷ್ಟಾಗಿ ನೆನಪಿಲ್ಲ, ನನಗೆ ನೆನಪೇ ಇಲ್ಲ, ಹದ್ನಾಲ್ಕು ಸೈಟ್ಗಳ ಬಳಿ ಹೋಗಿ ನಾನು ಈವರೆಗೂ ಕೂಡ ಭೇಟಿಯನ್ನ ನೀಡಿಲ್ಲ. ಈ ತರ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದಾಗ, ಲೋಕಾಯುಕ್ತ ಕೇಳಿದಾಗ ಈ ಒಂದು ಮಾದರಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಉತ್ತರಿಸಿದ್ದಾರೆ. ಲೋಕಾಯುಕ್ತ ಕೇಳಿದ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಸಿಎಂ ಅವ್ರದ್ದು ಒಂದೇ ಉತ್ತರ, ಯಾವುದಕ್ಕೂ ಕೂಡ ಬಿಟ್ಟಿಲ್ಲ, ಯಾವ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ ಕೊಟ್ಟಿಲ್ಲ ಅನ್ನೋದಿಲ್ಲ, ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ ಕೊಟ್ಟಿದ್ದಾರೆ, ಎಲ್ಲಾ ಪ್ರಶ್ನೆಗಳ ಬಗ್ಗೆನೂ ಕೂಡ ಆನ್ಸರ್ನ ಹೇಳಿದ್ದಾರೆ. ಆದ್ರೆ ಈ ಒಂದು ಮೂಡ ಪ್ರಕರಣದಲ್ಲಿ ಏನು ಅರ್ಜಿ ಬರ್ದಿದ್ರು ಪತ್ನಿ, ಅದು ನನ್ಗೇನೂ ವಿಚಾರ ಗೊತ್ತಿಲ್ಲ, ಯಾವುದು ಕೂಡ ಗೊತ್ತಿಲ್ಲ, ನೆನಪಿಲ್ಲ ಅನ್ನುವಂತಹದ್ದು ಇವರ ಸಿಎಂ ಸಿದ್ದರಾಮಯ್ಯನವರ ಉತ್ತರ ಆಗಿತ್ತು. ಸೊ ಲೋಕಾಯುಕ್ತ ಪೊಲೀಸರ ಮುಂದೆ ಸಿಎಂ ಸಿದ್ದು ಅವರು ಇವತ್ತು ಹಾಜರಾಗಿದ್ರು. ಸಾಕಷ್ಟು ಪ್ರಶ್ನೆಗಳನ್ನ ಮುಂದಿಟ್ರು. ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಸಿದ್ದು ಅವರು ಆನ್ಸರ್ ಅನ್ನ ಮಾಡಿದ್ದಾರೆ. ಆ ಒಂದು ಮಾಹಿತಿ, ಇಂಚಿಂಚು ಮಾಹಿತಿ ಕೂಡ ನಮ್ಮಲ್ಲಿ ಲಭ್ಯವಾಗಿದೆ. ಅವ್ರು ಹೇಳಿದ್ರು, ಪತ್ನಿ ನೀಡಿರೋ ಅರ್ಜಿ ನಿಮಗೆ ಗೊತ್ತಾ, ವೈಟ್ನರ್ ಹಾಕಿರೋದು ಗೊತ್ತಾ, ಖಾಸಗಿ ಆ ಅಂದ್ರೆ ಖಾಸಗಿ ಹಾಜರಾತಿ ವಿಚಾರ ನಿಮಗೆ ಗೊತ್ತಾ, ಇದೆಲ್ಲವನ್ನ ಒಂದಿಷ್ಟು ಕೇಳಿದಾಗ ನನಗೆ ಯಾವುದು ಗೊತ್ತಿಲ್ಲ, ನನಗೆ ಪತ್ರ ಬರ್ದಿರೋದು ಗೊತ್ತಿಲ್ಲ, ಹಾಜರಾತಿ ವಿಚಾರವೂ ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ. ಏನು ಹದ್ನಾಲ್ಕು ಸೈಟ್ಗಳ ಬಗ್ಗೆ ಅಫಿಡವಿಟ್ ಘೋಷಿಸಿರೋ ಬಗ್ಗೆ ಏನಾದ್ರು ನಿಮಗೆ ನೆನಪಿದೆಯಾ ಅಂತ ಕೇಳ್ತಾರೆ. ಇಲ್ಲ, ನನ್ಗೆ ಅದು ಕೂಡ ನೆನಪಿಲ್ಲ. ಅಷ್ಟೇ ಅಲ್ಲ, ನಾನು ಹದ್ನಾಲ್ಕು ಸೈಟ್ಗಳ ಬಳಿ ಹೋಗಿ ನಾನು ಈವರೆಗೂ ಕೂಡ ಭೇಟಿಯನ್ನ ನೀಡಿಲ್ಲ ಅಂತ ಹೇಳ್ಬಿಟ್ಟು ಲೋಕಾಯುಕ್ತ ಕೇಳಿರುವಂತಹ ಪ್ರಶ್ನೆಗಳಿಗೆ ಸಿಎಂ ಸಿದ್ದು ಅವರು ಉತ್ತರಿಸಿದ್ದಾರೆ. ಎಲ್ಲದಕ್ಕೂ ಕೂಡ ಕರೆಕ್ಟ್ ಆಗಿ ನೀಟಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಎಲ್ಲಾ ಪ್ರಶ್ನೆಗಳಿಗೂ ಸಿಎಂ ಅವರು ಕೊಟ್ಟಿರುವಂತಹ ಉತ್ತರ ಒಂದೇ ಒಂದು ಉತ್ತರ, ನಂಗೆ ಗೊತ್ತಿಲ್ಲ, ನೆನಪಿಲ್ಲ ಅನ್ನೋದು. ಸೊ ನೋಡಿದ್ರಲ್ಲ, ಸಿಎಂ ಸಿದ್ದು ಅವರು ಲೋಕಾಯುಕ್ತ ಮುಂದೆ ಎಷ್ಟ್ ಲೋಕಾಯುಕ್ತ ಸಿಎಂ ಸಿದ್ದು ಅವರ ಮುಂದೆ ಎಷ್ಟು ಪ್ರಶ್ನೆಗಳನ್ನ ಇಟ್ಟಿದ್ರು, ಅಷ್ಟು ಪ್ರಶ್ನೆಗಳಿಗೂ ಉತ್ತರಿಸಿದ್ದಾರೆ. ಅದರ ಇಂಚಿಂಚು ಡೀಟೇಲ್ಸ್ ಕೂಡ ನಾವು ಹೇಳಿದೀವಿ. ಇದಾಗಿತ್ತು ಇವರೆಗಿನ ವಿಶೇಷ. ಬಿಟಿವಿ, ಇದು ಭರವಸೆ ಬೆಳಕು.